ಯಾವುದೇ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಸ್ನ ಬರೆಯೋತ್ನಾಗ ನಿಮ್ಗೆ ಏನು ಕ್ವಶನ್ಸ್ಕ ಬರ್ತಿರ್ತಾವಪ್ಪ ಅಂದ್ರೆ ಲಸ ಮತ್ತು ಮಸ ಆದ್ಮೇಲೆ ಕ್ವಶನ್ಸ್ಕ ಬರ್ತಿರ್ತಾವೆ. ಹಾಂ, H C F and L C M ಅಂತೇಳಿ, highest common factor, least common multiple ಅಂತೇಳಿ. ಇದ್ರ ಮೇಲೆ ಏನು ಕ್ವಶನ್ಸ್ ಬಂದಿರಪ್ಪ ಅಂದ್ರೆ ನಲವತ್ತೈದು, ಅರವತ್ತು, ಎಪ್ಪತ್ತೈದರ ಫಸ್ಟ್ಗೆ ಮಸ ಮತ್ತು ಅವರ ಲಸಾನ ಮೊತ್ತ ಎಷ್ಟು ಅಂತ ಕಂಡುಹಿಡ್ರಿ ಅಂತ ಕೊಟ್ಟಿದ್ದಾನೆ. ಇಲ್ಲಿ ಏನು ಮಾಡಬೇಕಪ್ಪ ಅಂದ್ರೆ ಇಲ್ಲಿ ನೋಡ್ರಿ, ನಲವತ್ತೈದು, ಅರವತ್ತು ಮತ್ತು ಎಪ್ಪತ್ತೈದು ಯಾವ ಮಗ್ಗಿ ಒಳಗಡೆ ಹೋಗ್ತಾವು ನೋಡ್ಕೋಬೇಕು. ಹೈಯೆಸ್ಟ್ ಕಾಮನ್ ಫ್ಯಾಕ್ಟರ್ ಅಂದ್ರೆ ಲಸ್ ಮಸಾನ ಕಂಡುಹಿಡ್ಕೋರಿ. ಫಸ್ಟ್ಗೆ ಇಲ್ಲಿ ಮಸ ಕೊಟ್ಟಾಗ ಮಸ ಕಂಡುಹಿಡ್ಬೇಕಪ್ಪ ಅಂದ್ರೆ ಮೂರು ಒಂದೇ ಮಗ್ಗಿ ಒಳಗಡೆ ಹೋಗ್ತಪ್ಪ ಅಂದ್ರೆ ಮಾತ್ರ ಭಾಗಿಸ್ಬೇಕು. ಈ ಮೂರು ಮಗ್ಗಿ ಎದ್ರಾಗ ಹೋಗ್ತಾವಪ್ಪ ಅಂದ್ರೆ ಹದಿನೈದರ ಮಗ್ಗಿ ಹೋಗ್ತಾವ. ಹಾಗಾದ್ರೆ ಹದಿನೈದರಿಂದ ಸ್ಟಾರ್ಟ್ ಮಾಡಿಬಿಡ್ತಾನೆ. ಹದಿನೈದು ಮೂರಲೆ ನಲವತ್ತೈದು, ಹದಿನೈದು ನಾಲ್ಕಲೆ ಅರವತ್ತು, ಹದಿನೈದು ಐದಲೆ ಎಪ್ಪತ್ತೈದು. ನೋಡ್ರಿ, ಇನ್ನು ನೆಕ್ಸ್ಟ್ ಮೂರು, ನಾಲ್ಕು, ಐದು ಇನ್ನು ಯಾವುದೇ ಮಗ್ಗಿ ಒಳಗಡೆ ಹೋಗಾಗ್ತಿಲ್ಲ. ಎರಡು ಮ ಎರಡು ಹೋದ್ರೂ ಕೂಡ ಮೂರು ಹೋಗ್ಬೇಕು ಹೋದ್ರೆ, ಇಲ್ಲಿಕಂತಂದ್ರೆ ಎರಡು ಹೋದ್ರೂ ನಾವು ಕನ್ಸಿಡರ್ ಮಾಡಂಗಿಲ್ಲ, ಇಲ್ಲಿಗೆ ಸ್ಟಾಪ್ ಮಾಡಬೇಕು. ಇದೇ ಏನಾಗ್ತದಪ್ಪ ಅಂದ್ರೆ ಹದಿನೈದು ಬಂತಲ್ಲ, ಇದೇ ಹದಿನೈದು ಅದಕ್ಕೆ ಮಸ ಆಗಿರ್ತದೆ. ನಮಗಿನ್ನೇನು ಕೇಳ್ತಾನ, ಅದ್ರ ಲಸಾನು ಕೇಳೋಣ. ಈಗ ನೋಡ್ರಿ, ಮೂರು, ನಾಲ್ಕು, ಐದು ಅಂತೂ ಯಾವುದೇ ಮಗ್ಗಿ ಒಳಗಡೆ ಹೋಗಂಗಿಲ್ಲಪ್ಪ ಅಂದ್ರೆ ಇಲ್ಲಿ ಅಂತ ಇದಕ್ಕೆ ಗುಣಿಸ್ಬಿಡ್ರಿ. ಹದಿನೈದು ಮೂರ್ಲೆ ಎಷ್ಟಪ್ಪ ಅಂದ್ರೆ ನಲವತ್ತೈದು. ಓಕೆ, ಇನ್ನು ಇದನ್ನ ಇದನ್ನ ಗುಣಿಸ್ಕೊಡ್ರಿ. ನಾಲ್ಕಲ್ಲಿ ಎಷ್ಟಪ್ಪ ಅಂದ್ರೆ ಇಪ್ಪತ್ತು. ಡೈರೆಕ್ಟಾಗಿ ನೀವೇನು ಮಾಡೋದಪ್ಪ ಅಂದ್ರೆ ಗುಣಿಸ್ಕೊತ ಹೋಗ್ಬಿಡು. ಹದಿನೈದು ಮೂರ್ಲೆ ನಲವತ್ತೈದು, ಹಾಂ ನಲವತ್ತೈದು ನಾಲ್ಕಲೆ ಮತ್ತು ಬಂದಂಥ ಆನ್ಸರ್ ಕೈದಲೆ ಮಲ್ಟಿಪ್ಲಿಕೇಶನ್ಸ್ ಮಾಡ್ಕೊತ ಹೋಗ್ಬಿಡು. ಅವಾಗ ನೀನು ಮಗ್ಗಿನೇ ಬರ್ಲಿಕ್ಕಪ್ಪ ಅಂದ್ರೆ ಏನು ಮಾಡಬೇಕು, ಹದಿನೈದು ಮೂರ್ಲೆ ನಲವತ್ತೈದು ಡೈರೆಕ್ಟ್ ಗೊತ್ತದ, ನಾಲ್ಕೈದಲೆ ಇಪ್ಪತ್ತು ಅನ್ನೋದು ಗೊತ್ತೈತೆ, ಬರ್ಕೋ. ಹೊಳ್ಳಿ ಅದಕ್ಕೆ ಮತ್ತೆ ಗುಣಿಸು. ನಲವತ್ತೈದು ಎರಡಲೆ ಎಷ್ಟಪ್ಪ ಅಂದ್ರೆ ನಲವತ್ತೈದು ಎರಡಲೆ ತೊಂಬತ್ತು, ಇದೊಂದು ಸೊನ್ನೆ ಐತಿ ಸೊನ್ನೆ, ಒಂಬೈನೂರು ಬಂತು. ಹಾಗಾದರೆ ಮಸ ಎಷ್ಟು ಬಂದಿತ್ತು? ಹದಿನೈದು ಬಂದಿತ್ತು. ಲಸ ಎಷ್ಟು ಬಂತು? ಒಂಬತ್ನೂರು ಬಂತು. ಒಂಬತ್ನೂರು ಒಂದು ಹದಿನೈದು ಎರಡು ಕೂಡಿಸ್ಬಿಡು, ಒಂಬೈನೂರ ಹದಿನೈದು ಆಗ್ತದೆ. ಹಾಗಾದರೆ ಲಸ ಮತ್ತು ಮಸಾದ ಮೊತ್ತ ಏನಾಗ್ತದಪ್ಪ ಅಂದ್ರೆ ಒಂಬೈನೂರ ಹದಿನೈದು ಆಗ್ತದೆ. ಇದಕ್ಕೆ ಆನ್ಸರ್ ಸಿ ರೈಟ್ ಆನ್ಸರ್ನ ತಾವು ಹಾಕ್ಬೇಕಾಗ್ತದೆ. ಇವೆಲ್ಲ ಎಸ್ ಎಸ್ ಸಿ ಆಗಲಿ, ನಮ್ಮ ಕಾಂಪಿಟೇಟಿವ್ ಎಕ್ಸಾಮ್ಸ್ ಒಳಗಡೆ ಮ್ಯಾಥ್ಸ್ ರಿಲೇಟೆಡ್ ಒಂದು ಎಲ್ಲೋ ಒಂದೊಂದು ಕಡೆ ಟ್ರಿಕ್ಸ್ಗಳು ಇಂಥವು ವರ್ಕೌಟ್ ಆಗ್ತಿರ್ತಾವೆ, ಅಲ್ಲಿ ಇವಕ್ಕನ್ನ ಮಾಡಿರಿ. ಫಸ್ಟ್ ಒಂದು ಪೇಜ್ ನೋಡ್ತಿದ್ರಪ್ಪ ಅಂದ್ರೆ ಪೇಜ್ನ ಫಾಲೋ ಮಾಡ್ಕೊಡ್ರಿ. ಧನ್ಯವಾದಗಳು.